ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪರತ್ಕಾವು ಭಗವತಿ ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ನಮ್ಮ ಸಮಸ್ತ ಆತ್ಮೀಯ ವಿಡಿಯೋ ಗ್ರಾಹಕರಿಗೆ ನಿಮಗೆಲ್ಲ ನಾನು ಸ್ವಾಗತ ಸುಸ್ವಾಗತವನ್ನು ಮಾಡ್ತೇನೆ. ನನ್ನ ಹೆಸರು Narayan Hegde. ನಿಮಗೆ ಈ ಒಂದು ತಿಂಗಳಲ್ಲಿ, ಮಾರ್ಚ್ ತಿಂಗಳಲ್ಲಿ ಕಳೆದ ವಿಡಿಯೋದಲ್ಲಿ ಮಾಡಿದ ಪ್ರಕಾರ ನಿಮ್ಮ ರಾಶಿಯ ಅಧಿಪತಿಯಾದ ಗ್ರಹ ಮತ್ತು ಅದನ್ನು ಪ್ರತಿನಿಧಿಸುವಂಥ ಒಂದು ಸಂಖ್ಯೆ, ಅಂಕ ಭವಿಷ್ಯ, ಗ್ರಹಗಳ ಅಂಕ ಭವಿಷ್ಯ ಅಂತ ಹೇಳಿದರೆ ಒಂದು ದೃಷ್ಟಿಯಿಂದ ಇದು ನ್ಯೂಮರಾಲಜಿಯೂ ಆಗಬಹುದು. ಆದರೆ ನೀವು ಕೇಳಬಹುದು, ಈಗಾಗಲೇ ನೀವು ಮಾರ್ಚ್ ತಿಂಗಳ ಗೋಚಾರ ಮಾಸ ಭವಿಷ್ಯವನ್ನು ಬರೆದಿದ್ದೀರಾ, ಇಲ್ಲಿ ಬೇರೆ ಹೇಳ್ತೀರಾ, ಅದರಲ್ಲಿ ವ್ಯತ್ಯಾಸ ಇದೋ, ಯಾವುದನ್ನು ನಾವು ಆಯ್ಕೆ ಮಾಡ್ಕೋಬೇಕು ಅಂತ ಗೊಂದಲದಲ್ಲಿ ಬೀಳಬೇಡಿ. ಸ್ವಲ್ಪ ವ್ಯತ್ಯಾಸ ಇದೆ, ಭಿನ್ನತೆ ಇದೆ, ಆದರೂ ಸ್ವಲ್ಪ ಸಾಮ್ಯತೆಯೂ ಇರ್ತದೆ. ನ್ಯೂಮರಾಲಜಿ ಆ್ಯಂಡ್ ಅಸ್ಟ್ರಾಲಜಿ ಸ್ವಲ್ಪ ಸಾಮ್ಯತೆಯೂ ಇದೆ, ಸ್ವಲ್ಪ ವ್ಯತ್ಯಾಸವೂ ಇದೆ. ಚೆನ್ನಾಗಿ ತಿಳಿದುಕೊಳ್ಳಿ. ಈಗ ಕರ್ಕಾಟಕ ರಾಶಿಯಿಂದ ಪ್ರಾರಂಭ ಮಾಡೋಣ. ಕರ್ಕಾಟಕ ರಾಶಿ, ನಿಮ್ಮ ರಾಶಿಯ ಅಧಿಪತಿ ಯಾರು? ಚಂದ್ರ. ಚಂದ್ರನು ಪ್ರತಿನಿಧಿಸುವ ಸಂಖ್ಯೆ 2. 2 ಅಂದರೆ ಚಂದ್ರ. ಹಾಗೆಯೇ ಮಾರ್ಚ್ ತಿಂಗಳನ್ನು ಪ್ರತಿನಿಧಿಸುವಂಥ ಸಂಖ್ಯೆ ಗುರು. ಗುರು ಅಂದರೆ 3. ಈಗ ಚಂದ್ರ ಮತ್ತು ಗುರುವಿನ ಮೂಲಕವಾಗಿ ಈಗ ಮಾರ್ಚ್ ತಿಂಗಳ ಭವಿಷ್ಯವನ್ನು ನಾವು ಹೇಳಬೇಕು ಅಂತ ಹೇಳಾದರೆ, ಮೊಟ್ಟ ಮೊದಲು ನಿಮಗೆ ಬಹಳ ಚೆನ್ನಾಗಿದೆ ಕರ್ಕಾಟಕ ರಾಶಿಯವರಿಗೆ ಮಾರ್ಚ್ ತಿಂಗಳು. ನೀವು ಒಳ್ಳೊಳ್ಳೆ ಕೆಲಸ ಮಾಡ್ತೀರಿ, ದಾನ ಧರ್ಮಾದಿಗಳನ್ನು ಮಾಡ್ತೀರಿ, ಸುಖವನ್ನು ಕಾಣ್ತೀರಿ, ಅನೇಕ ವಸ್ತ್ರ ಭೂಷಣ ಆಭರಣಗಳನ್ನು ನೀವು ತರುವಂಥದ್ದು. ಇದರಲ್ಲಿ ಹೇಳ್ತಾರೆ, ದಾನ ಧರ್ಮ ನಿರತಿ ಸುಖೋದಯೇ ವಸ್ತ್ರಭೂಷಣ ಸುಹೃತ್ ಸಮಾಗಮ. ಮಿತ್ರರನ್ನು ನೀವು ಭೇಟಿಯಾಗ್ತೀರ, ಮಿತ್ರರೊಡನೆ ಸಂತೋಷದ ಕಾಲ ಕಳೀತೀರ, ದಾನ ಧರ್ಮ ಮಾಡತಕ್ಕಂಥದ್ದು ಹಾಗೂ ವಸ್ತ್ರಭೂಷಣ ಇವೆಲ್ಲ ತೆಗೆದುಕೊಳ್ಳುವಂಥದ್ದು. ಪರಮೋನ್ನತ ಕೀರ್ತಿ ಲಾಭ, ಉನ್ನತವಾದಂಥ ಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಕೀರ್ತಿಯನ್ನು ಗಳಿಸ್ತಕ್ಕಂಥದ್ದು ಕೂಡ ನಿಮಗೆ ಈ ತಿಂಗಳು ಶುಭ ಫಲಗಳ ಬಹಳ ಸಿಗ್ತದೆ. ದೇವ ದಿವ್ಯಾರ್ಚನ ಕೀರ್ತಿ, ದೇವ ಬ್ರಾಹ್ಮಣ ಅರ್ಚನೆ, ದೇವತಾ ಕಾರ್ಯ ಮಾಡ್ಬೋದು, ದೇವ ಬ್ರಾಹ್ಮಣರ ಪೂಜೆಯನ್ನು ಮಾಡ್ಬೋದು, ಕೀರ್ತಿಯನ್ನು ಗಳಿಸುವುದು, ಎಲ್ಲ ಶುಭ ಫಲಗಳು ಕರ್ಕಾಟಕ ರಾಶಿಗೂ ತುಂಬ ಚೆನ್ನಾಗಿದೆ. ಈ ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರನಾಗಿರುವುದರಿಂದ ಅವನ ಧಾನ್ಯ ಅಕ್ಕಿ, ಅವನ ಧಾನ್ಯ, ಅವನ ರತ್ನ ಪರಿಶುದ್ಧವಾದಂಥ ಮುತ್ತು, ಅವನ ಧಾತು ಕಂಚು, ಅವನು ವೈಶ್ಯಜಾತಿಗೆ ಸಂಬಂಧಪಟ್ಟ ಗ್ರಹ ಯಾರೋ ಚಂದ್ರ. ಅವನಿಗೆ ಸತ್ವಗುಣ ಪ್ರಧಾನವಾಗಿರ್ತಕ್ಕಂಥದ್ದು, ಸತ್ವಗುಣ. ಹಾಗೆ ಆರೋಗ್ಯ ದೃಷ್ಟಿಯಿಂದ ಹೇಳುವುದಾದರೆ ಈ ತಿಂಗಳು ಮಾರ್ಚ್ ತಿಂಗಳು ನಿಮಗೆ ಸ್ವಲ್ಪ ಕಫಬಾಧೆ ಆಗ್ಬೋದು, ಸ್ವಲ್ಪ ಶೀತಬಾಧೆ ಆಗ್ಬೋದು, ಅಥವಾ ಗುಲ್ಮ ರೋಗ, ಮಾನಸಿಕ ಅಶಾಂತಿ ಇದೆಲ್ಲ ಆದರೂ ಸ್ವಲ್ಪ ಮಟ್ಟಿಗೆ ಆಲಸ್ಯವೂ ಕೂಡ ನಿಮಗೆ ಆಗಬಹುದು. ಗುರು ಚಂದ್ರರ ಯುತಿಯು ಗಜಕೇಸರಿ ಯೋಗ ಆಗಿರುವುದರಿಂದ ಈ ತಿಂಗಳು ಈ ಒಂದು ಕರ್ಕಾಟಕ ರಾಶಿಯವರಿಗೆ ಎಲ್ಲ ರೀತಿಯ ಶುಭ ಫಲಗಳು ಉಂಟು. ಮುಖ್ಯವಾಗಿ ಚಂದ್ರನ ಆರಾಧನೆ, ದೇವಿಯ ಆರಾಧನೆ, ದೇವಿಯ ದರ್ಶನವನ್ನು ಮಾಡಿ, ಗುರುವಿನ ಪ್ರೀತ್ಯರ್ಥ ಗುರುವಿನ ದರ್ಶನವನ್ನು ಮಾಡಿ, ಹಿರಿಯರ ಸಲಹೆಯನ್ನು ಪಡ್ಕೊಳ್ಳಿ. ಕುಟುಂಬದಲ್ಲಿ ಶಾಂತಿ ಸೌಖ್ಯ ಎಲ್ಲ ನೆಮ್ಮದಿಯಿಂದ ಇರುತ್ತೆ. ಒಳ್ಳೆಯದಾಗಲಿ, ನೆನಪಿನಲ್ಲಿಟ್ಟುಕೊಳ್ಳಿ. ಈ ಒಂದು ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿದವರಿಗೆ ಅಲ್ಲದೆ ಈ ಕರ್ಕಾಟಕ ರಾಶಿಗೆ ಸಂಬಂಧಪಟ್ಟಂಥ ಸಂಖ್ಯೆ 2 ಇರುವುದರಿಂದ ಎಲ್ಲ ಸಾರಿ ಈ ಒಂದು ಮಾಸದ ಸಂಖ್ಯೆ ಮಾರ್ಚ್ ಮಾಸದ ಸಂಖ್ಯೆ ಅಂಕ 3 ಇರುವುದರಿಂದ 3, 12, 21, 30 ಈ ತಾರೀಕಿನವರು ಮತ್ತು ಕರ್ಕಾಟಕ ರಾಶಿಯವರಿಗೂ ಇದೇ ಫಲ ಮುಂದುವರಿಯುತ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಎರಡನೇ ರಾಶಿ ಕರ್ಕ ಆದಮೇಲೆ ಸಿಂಹರಾಶಿ. ಸಿಂಹರಾಶಿ ಅಧಿಪತಿ ಸೂರ್ಯ. ಈ ತಿಂಗಳ ಅಧಿಪತಿಯ ಗ್ರಹ ಗುರು. ಗುರು 3, ರವಿ ಮತ್ತು ಗುರುವರ ಸಮಾಗಮ. ಈ ಒಂದು ದೃಷ್ಟಿಯಿಂದ ರವಿಯು ಪ್ರತಿನಿಧಿಸುವ ಸಂಖ್ಯೆ 1 ಆಗಿರ್ತದೆ. 1, 10, 19, 28 ಈ ತಾರೀಕಿನವರು. ಆಮೇಲೆ ಸಿಂಹರಾಶಿಯವರು ಕೂಡ ಮುಖ್ಯವಾಗಿ ಈ ತಿಂಗಳ ಮಾರ್ಚ್ ತಿಂಗಳ ಒಂದು ಭವಿಷ್ಯವನ್ನು ಈ ಒಂದು ಸಂಖ್ಯೆ ಮೇಲೆ ಕೇಳುವುದಾದರೆ ನಿಮಗಿರುವಂಥ ಶತ್ರುಗಳು ಸ್ವಲ್ಪ ದೂರವಾಗ್ತಾರೆ ಈ ತಿಂಗಳು. ಶತ್ರುನಾಶ, ನೂತನ ಮನೆ, ಒಂದು ಹಳೆ ಮನೆ ಇದೆ ಚೇಂಜ್ ಮಾಡ್ತೀರಿ, ಇನ್ನೊಂದು ಮನೆಗೆ ಹೋಗ್ಬೋದು, ಹೊಸ ಮನೆಯನ್ನು ಕಟ್ಟಬಹುದು, ಹೊಸ ಮನೆಯ ಪ್ರವೇಶವನ್ನು ಕೂಡ ಕೆಲವರು ಮಾಡಬಹುದು. ಅನೇಕ ಮಿತ್ರರು ನಿಮ್ಮ ಸಹವಾಸ ಈ ತಿಂಗಳಲ್ಲಿ ಮಾಡ್ತಾರೆ, ನೀವು ಮಿತ್ರರ ಸಹವಾಸವನ್ನು ಮಾಡ್ತೀರಿ. ಹಾಗೆ ಇನ್ನೊಂದು ಗೃಹೋಪಯೋಗಿ ವಸ್ತುಗಳನ್ನು ನೀವು ಬಹಳ ಖರೀದಿ ಮಾಡ್ತೀರಿ ಈ ತಿಂಗಳಲ್ಲಿ. ಆಮೇಲೆ ಸಾಹಸ ಕಾರ್ಯ, ಯಾವ ಕೆಲಸ ಮಾಡಿದ್ರೂ ಸಾಹಸದಿಂದ ಮುನ್ನಗ್ತೀರಿ. ಹಾಗೆಯೇ ಆರೋಗ್ಯದಲ್ಲಿ ನಿಮಗೆ ಬಾಧೆ ಇದ್ದರೂ ಸ್ವಲ್ಪ ಮಟ್ಟಿಗೆ ರೋಗ ಶಮನ ಆಗ್ತದೆ. ನೀವು ತುಂಬ ಆಶಾವಾದಿಗಳಾಗಿದ್ದೀರ. ಯಾರೋ ಈ ಒಂದು ಸಿಂಹರಾಶಿಯವರು ಆಶಾವಾದಿಗಳು. ಹೀಗೆ ನಿಮಗೆ ಸಿಂಹರಾಶಿ ಮುಖ್ಯವಾಗಿ ಈ ತಿಂಗಳ ಆ ರಾಶಿಯ ಅಂಕೆ ಸಂಖ್ಯೆ ಗುರುವಾಗಿರುವುದರಿಂದ ನೀವು ಗುರು ರುದ್ರನ, ಸೂರ್ಯ ಅಂದರೆ ರುದ್ರ, ರುದ್ರ ನಿಮ್ಮ ಆರಾಧ್ಯ ದೇವತೆ. ಅಗ್ನಿ ಹೇಳ್ತಕ್ಕಂಥದ್ದು ಸೂರ್ಯನ ಅಧಿದೇವತೆ. ಆದರೆ ಚಂದ್ರ ನಿಮಗೆ ಜಲದ ಅಧಿಪತಿ ಆಗಿರ್ತಾನೆ. ಮುಖ್ಯವಾಗಿ ಇಲ್ಲಿ ಇರಬೇಕು ಅಂತ ಹೇಳಾದರೆ ನಿಮಗೆ ಈ ತಿಂಗಳಲ್ಲಿ ಸ್ವಲ್ಪ ಅಶುಭ ಫಲಗಳು ಅಂದರೆ ಪತಿ ಪತ್ನಿಯರಲ್ಲಿ ಸ್ವಲ್ಪ ಮಟ್ಟಿನ ಭಿನ್ನಾಭಿಪ್ರಾಯ ಬರ್ತದೆ. ಕೆಲವೊಂದು ಕುಟುಂಬದಲ್ಲಿ ವಿಚ್ಛೇದನ ಆಗತಕ್ಕಂಥ ಒಂದು ಸಮಸ್ಯೆಗಳು ಕೂಡ ತಲೆದೋರಬಹುದು. ಇನ್ನು ಕೆಲವರು ಬಹಳ ಒಂದು ಅತಿಯಾದ ಆತ್ಮವಿಶ್ವಾಸದಿಂದ ಮುಂದೆ ಹೋಗಿ ಮೈಮೇಲೆ ಸಮಸ್ಯೆಯನ್ನು ಎಳ್ಕೊಳ್ಳೋದಿರ್ತಾರೆ. ಅಹಂಕಾರ, ತಿಳುವಳಿಕೆಯ ಕೊರತೆಯಿಂದ ಭವಿಷ್ಯವನ್ನು ದೂಷಣೆ ಮಾಡುವುದು, ಎಲ್ಲ ಮುಂದಾಗುವುದಲ್ಲ ಅಷ್ಟೇ ಅಂತ ಹೇಳಿ ತಿಳುವಳಿಕೆಯ ಕೊರತೆ, ಅದರಿಂದ ಭವಿಷ್ಯವನ್ನು ದೂಷಣೆ ಮಾಡಬೇಡಿ. ಮುಖ್ಯವಾಗಿ ನಿಮಗೆ ಪಿತ್ತ ಅಥವಾ ಉಷ್ಣ ಆರೋಗ್ಯದ ಬಾಧೆ ಬಹಳ ಇರ್ತದೆ. ಯಾವುದೆಲ್ಲ ಆಗ್ತದೆಯೋ ಅದನ್ನು ನೀವು ಅನುಭವಿಸಿಯೇ ನೋಡಬೇಕು. ಈ ಒಂದು ಅಂಕ ಭವಿಷ್ಯದ ಫಲ ಅಥವಾ ಗೋಚಾರದ ಫಲ, ಇದೆರಡರಲ್ಲಿ ಸ್ವಲ್ಪ ವ್ಯತ್ಯಾಸವೂ ಇದೆ, ಸಾಮ್ಯತೆಯೂ ಇದೆ. ಇದನ್ನು ಅರಿತುಕೊಂಡು ಯಾವುದು ನಿಮ್ಮ ಅನುಭವಕ್ಕೆ ಬರ್ತದೆಯೋ ಅದನ್ನು ನೀವು ಸ್ವೀಕರಿಸಿ. ಯಾವುದೇ ಗೊಂದಲಕ್ಕೆ ಒಳಗಾಡಬೇಡಿ, ಚಿಂತೆಗೆ ಒಳಗಾಡಬೇಡಿ. ಕರ್ಕಾಟಕ ರಾಶಿಯವರು, ಸಿಂಹರಾಶಿಯವರು, ಎಲ್ಲ ರಾಶಿಯವರಿಗೂ, ಇವೆರಡು ರಾಶಿಯವರಿಗೂ ನಿಮ್ಮ ಭವಿಷ್ಯತ್ತು ಉಜ್ವಲ ಆಗಲಿ, ಬದುಕಿನಲ್ಲಿ ಹೊಸ ಹುರುಪು ಮೂಡಲಿ, ನಿಮ್ಮದೆಲ್ಲ ಇಚ್ಛಿತ ಕಾರ್ಯಗಳು, ಮನೋವಾಂಛಿತ ಕಾರ್ಯಗಳು ಫಲಶಾಲಿ ಆಗಲಿ ಅಂತ ಹೇಳ್ತಾ ನಿಮಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹರಿ ಓಂ ತತ್ ಸತ್. ನಾರಾಯಣ ನಾರಾಯಣ ನಾರಾಯಣ.